ಹಿಂದೂ ಧರ್ಮ ರಕ್ಷಣೆಗಾಗಿ, ಹಿಂದೂ ಧರ್ಮ ಒಗ್ಗಟ್ಟಿಗಾಗಿ ಕ್ರಾಂತಿಕಾರಿ ಬ್ರಿಗೇಡ್ ಸ್ಥಾಪನೆಯಾಗಿದೆ ಎಂದು ರಾಜ್ಯ ಕಾರ್ಯಾಧ್ಯಕ್ಷರಾದ ಕೆಇ ಕಾಂತೇಶ್ ಮಾತನಾಡಿದರು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ನಡೆದ ಕ್ರಾಂತಿಕಾರಿ ಬ್ರಿಗೇಡ್ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಲವ್ ಜಿಹಾದ್ ಸೇರಿದಂತೆ ಅನೇಕ ದಬ್ಬಾಳಿಕೆಗಳು ಹಿಂದೂಗಳ ಮೇಲೆ ನಡೆಯುತ್ತಿದ್ದವೆ. ಇವುಗಳನ್ನು ಮಟ್ಟಹಾಕಲು ಕ್ರಾಂತಿಕಾರಿ ಬ್ರಿಗೇಡ್ ಕಾರ್ಯ ಮಾಡುತ್ತದೆ ಎಂದರು. ಕ್ರಾಂತಿಕಾರಿ ಬ್ರಿಗೇಡ್ ಲೋಕಾರ್ಪಣೆ ಕಾರ್ಯಕ್ರಮ ಹಿನ್ನೆಲೆ ಬಸವ ಸ್ಮಾರಕ ಭವನದಿಂದ ಕಾರ್ಯಕ್ರಮದ ವೇದಿಕೆಯವರೆಗೂ ಒಂದು ಸಾವಿರದ ಎಂಟು ಮುತ್ತೈದೆಯರಿಂದ ಕುಂಭ ಮೆರವಣಿಗೆ ಅದ್ದೂರಿಯಾಗಿ ಜರುಗಿತು. ಮಾಜಿ ಉಪಮುಖ್ಯಮಂತ್ರಿ ಕೆ ಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಕ್ರಾಂತಿಕಾರಿ ಬ್ರಿಗೇಡನ್ನು ಕನ್ನೇರಿ ಮಠದ ಶ್ರೀಗಳು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಮಠಾಧೀಶರು, ಗಣ್ಯರು, ಅಪಾರ ಅಭಿಮಾನಿಗಳು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಯಾವ ಅಧಿಕಾರ ಇಲ್ದಿದ್ರು ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದು ನನ್ನ ತಂದೆಗೆ ಆಶೀರ್ವಾದ ಮಾಡಕ್ ಬಂದಿದ್ರೆ ನಿಮ್ಮೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಸಾಷ್ಟಾಂಗ ನಮಸ್ಕಾರ ಮಾಡ್ಲಿಕ್ಕೆ ನಾನು ಇಷ್ಟಪಡಿಸ್ತಾ ಇದ್ದೀನಿ. ಕೊನೆ ಉಸಿರುವರೆಗೂ ಕೂಡ ನಾನು ಒಂದು ಮಾತನ್ನು ಹೇಳಿಕ್ ಬಯಸ್ತಾ ಇದ್ದೀನಿ. ಇಲ್ಲಿ ಇರ್ತಕ್ಕಂಥ ಅನೇಕರಿಗೆ ಒಂದು ಸಂದೇಹ ಇದೆ, ಕ್ರಾಂತಿವೀರ ಬ್ರಿಗೇಡನ್ನ ಯಾವ ಸಂದರ್ಭದಲ್ಲಿ ನಿಲ್ಲಿಸ್ತಿರೋ ಅಂತ. ನಾನು ಎಲ್ಲ ಪರಮ ಪೂಜ್ಯ ಸಾವಿರದ ಎಂಟು ಜನ ಸ್ವಾಮೀಜಿಗಳ ಪಾದ ಮುಟ್ಟಿ ನಾನು ಹೇಳ್ತಾ ಇದ್ದೀನಿ, ನನ್ನ ಕೊನೆ ಉಸಿರಲ್ಲೂ ಕೂಡ ಈ ಕ್ರಾಂತಿವೀರ ಬ್ರಿಗೇಡ್ ನನ್ನ ನಿಲ್ಸಲ್ಲ, ಖಂಡಿತವಾಗಿ ನಾನು ಖಂಡಿತವಾಗಿ ನಾನು ಮುಂದುವರಿಸ್ತೀನಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಿಕ್ ಬಯಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಇರಲಿ. ಬರುವಂತ ದಿನಗಳಲ್ಲಿ ಈ ಒಂದು ಕ್ರಾಂತಿವೀರ ಬ್ರಿಗೇಡು ಇನ್ನೂ ಅತ್ಯಂತ ಯಶಸ್ವಿಯಾದಂಥ ಹೋರಾಟಗಳು, ಯಾವುದೇ ಕಾರಣಕ್ಕೂ ಕೂಡ ಪ್ರತಿಯೊಬ್ಬ ಹಿಂದೂಗೂ ಕೂಡ ನಾವು ನ್ಯಾಯ ಒದಗಿಸಂತ ಕೆಲಸ ನಾವು ಮಾಡೋಣ. ಪ್ರತಿಯೊಬ್ಬ ಹಿಂದೂ ಹೆಣ್ಮಗಳು ಕೂಡ ಯಾವ ರೀತಿ ರಾಮರಾಜ್ಯ ಆಗ್ಬೇಕು ಅಂತ ನಾವು ಕನ್ಸ್ಕೊಂಡಿದ್ವಿ, ಬರೋ ದಿನಗಳಲ್ಲಿ ಲವ್ ಜಿಹಾದಿನ ಒಂದು ಇವತ್ತು ಇಲ್ಲಿ ಪ್ರಶ್ನೆ ಉದ್ಭವ ಆಯಿತು. ಯಾವುದೇ ಕಾರಣಕ್ಕೂ ಕೂಡ ಬರುವಂತ ದಿನಗಳಲ್ಲಿ ಪ್ರತಿಯೊಬ್ಬ ಹಿಂದುವಿನ ಹೆಣ್ಮಗಳಿಗೂ ಕೂಡ ನ್ಯಾಯ ಒದಗಿಸುವಂತ ಕೆಲಸ ಕ್ರಾಂತಿವೀರ ಬ್ರಿಗೇಡ್ ಮಾಡತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರೂ ಕೂಡ ಒಂದಿಸ್ತಾ ನನ್ನ ಮಾತನ್ನು.